ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರಲ್ಲೂ ಒಂದಲ್ಲ ಒಂದು ಹಂತದಲ್ಲಿ ಆ ಪರಿಪೂರ್ಣತೆಗೊಂದು ಹುಡುಕಾಟ ಇದ್ದೇ ಇರತ್ತೆ ಅಲ್ವೇ?
ಹೌದು, ನಿಜ.
ದೋಷಗಳೇ ಇಲ್ಲದ ಒಂದು ಸ್ಥಿತಿ, ಅದನ್ನ ನಾವು ನಿರ್ದೋಷತ್ವ ಅಂತ ಕರಿಬಹುದು. ಇಂದು ನಾವು ಇದೇ ಒಂದು ಸ್ವಲ್ಪ ಗಹನವಾದ ವಿಚಾರದ ಬಗ್ಗೆ ಮಾತಾಡೋಣ ಅನ್ಕೊಂಡಿದೀವಿ.
ಖಂಡಿತ.
ನಮ್ಮ ಇವತ್ತಿನ ಈ ಒಂದು ಚರ್ಚೆಗೆ ಆಧಾರವಾಗಿರೋದು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥ. ಅದರಲ್ಲಿ ಒಂದು ಪೂರಕ ಲೇಖನ ಇದೆ, 25ನೇದು, ನಿರ್ದೋಷಾಷ್ಟತ್ವದ ಚಿಂತನೆ ಅಂತ. ಅದರ ಬಗ್ಗೆ ನಾವು ಸ್ವಲ್ಪ ಆಳವಾಗಿ ನೋಡೋಣ.
ಒಳ್ಳೆ ವಿಷಯ.
ಮುಖ್ಯವಾಗಿ ಗಾಯತ್ರಿ ಮಂತ್ರದ ಮೂಲಕ ಭಗವಂತನ ಆ ದೋಷರಾಹಿತ್ಯ ಅಂದ್ರೆ ನಿರ್ದೋಷತ್ವವನ್ನ ಹೇಗೆ ಅರ್ಥ ಮಾಡ್ಕೋಬಹುದು ಅನ್ನೋದು ನಮ್ಮ ಉದ್ದೇಶ.
ಹೌದು, ಸಾಮಾನ್ಯವಾಗಿ ನಾವು ಸಂಧ್ಯಾವಂದನೆ ಅಂದ್ರೆ ಏನೋ ಒಂದು ದೈನಂದಿನ ಕರ್ಮ, ಒಂದು ರಿಚುವಲ್ ಅಷ್ಟೇ ಅನ್ಕೋತೀವಿ.
ಹೌದು, ಬಹಳಷ್ಟು ಜನ ಹಾಗೆ ಅನ್ಕೋತಾರೆ.
ಆದ್ರೆ ಈ ಗ್ರಂಥ ಇದೆಯಲ್ಲ, ಇದು ಅದನ್ನ ಒಂದು ಗಂಭೀರವಾದ ಆಧ್ಯಾತ್ಮಿಕ ತಪಸ್ಸು ಅಂತ ಹೇಳುತ್ತೆ.
ಓ, ತಪಸ್ಸು ಅಂತಾನಾ?
ಹೌದು. ಇನ್ನು ಗಾಯತ್ರಿ ಮಂತ್ರದ ವಿಷಯಕ್ಕೆ ಬಂದ್ರೆ ಅದು ವೇದಗಳ ತಾಯಿ ಅಂತಾನೆ ಫೇಮಸ್ ಅಲ್ವಾ?
ಖಂಡಿತ.
ಇಲ್ಲಿ ಗ್ರಂಥ ಮುಖ್ಯವಾಗಿ ಒತ್ತಿ ಹೇಳೋದೇನು ಅಂದ್ರೆ, ಈ ಕ್ರಿಯೆಗಳನ್ನ ಸುಮ್ಮನೆ ಯಾಂತ್ರಿಕವಾಗಿ, ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ. ಬದಲಿಗೆ ಅದರ ಅರ್ಥವನ್ನ ಆಳವಾಗಿ ಚಿಂತಿಸಬೇಕು, ಮನಸ್ಸಲ್ಲಿ ಅದನ್ನ ಅನುಭವಿಸಬೇಕು. ಇದನ್ನೇ ಅನುಸಂಧಾನ ಅಂತ ಕರೆಯೋದು.
ಅನುಸಂಧಾನ.
ಹೌದು, ಈ ಅನುಸಂಧಾನಕ್ಕೆ ಈ ಗ್ರಂಥ ಬಹಳ ಮಹತ್ವ ಕೊಡುತ್ತೆ.
ಅನುಸಂಧಾನ ಅಂದ್ರೆ ಕೇವಲ ಆಚರಣೆ ಮುಖ್ಯ ಅಲ್ಲ, ಅದರ ಹಿಂದಿನ ಭಾವನೆ, ಆ ಚಿಂತನೆ ಮುಖ್ಯ ಅನ್ನೋ ಹಾಗೆ.
ಎಕ್ಸಾಕ್ಟ್ಲಿ.
ಹಾಗಾದ್ರೆ ಈ ನಿರ್ದೋಷ ಎಷ್ಟತ್ವಡೆ ಪರಿಕಲ್ಪನೆ ಇದೆಯಲ್ಲ, ಇದನ್ನ ಗ್ರಂಥ ಹೇಗೆ ವಿವರಿಸುತ್ತೆ?
ಇಲ್ಲಿ ನೋಡಿ, ಶಾಸ್ತ್ರಗಳಲ್ಲಿ ಭಗವಂತನ ಕೆಲವು ಪ್ರಮುಖ ಗುಣಗಳನ್ನು ಹೇಳ್ತಾರೆ. ಜ್ಞಾನ, ಆನಂದ, ಐಶ್ವರ್ಯ, ಹೀಗೆ.
ಹೌದು, ಆರು ಗುಣಗಳು ಅಂತಾರಲ್ಲ?
ಹಾ, ಆ ಆರು ಗುಣಗಳಷ್ಟೇ ಮುಖ್ಯವಾದದ್ದು ನಿರ್ದೋಷತ್ವ, ಅಂದ್ರೆ ಯಾವುದೇ ದೋಷ ಇಲ್ಲದಿರೋದು. ಇದು ಕೂಡ ಅವನ ಒಂದು ಮೂಲಭೂತ ಸ್ವಭಾವ ಅಂತ ಈ ಲೇಖನ ಹೇಳುತ್ತೆ.
ಅಂದ್ರೆ ಪಾಸಿಟಿವ್ ಗುಣಗಳ ಜೊತೆ ನೆಗೆಟಿವ್ಸ್ ಇಲ್ಲದಿರೋದು ಒಂದು ಗುಣ ಅಂತನಾ?
ಹೌದು, ಒಂದು ರೀತಿ ಹಾಗೇನೆ. ನಾವು ಜ್ಞಾನ ಬೇಕು, ಆನಂದ ಬೇಕು ಅಂತ ಹೇಗೆ ಬಯಸ್ತೀವೋ ಹಾಗೇನೆ ದೋಷಗಳಿಂದ ಮುಕ್ತಿ ಬೇಕು ಅಂತನೂ ಬಯಸಬೇಕು. ಮತ್ತು ಆ ನಿರ್ದೋಷ ಸ್ವರೂಪವನ್ನೇ ಪೂಜಿಸಬೇಕು ಅನ್ನೋದು ಇದರ ಆಶಯ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಜ್ಞಾನವಂತರಾಗ್ಬೇಕು, ಸಂತೋಷವಾಗಿರ್ಬೇಕು ಅಂತ ಅನ್ಕೋತೀವಿ. ಅದೇ ಥರ ದೋಷ ಇಲ್ಲದವರಾಗ್ಬೇಕು, ಅದಕ್ಕೆ ದೇವರ ನಿರ್ದೋಷತ್ವವನ್ನ ಚಿಂತಿಸಬೇಕು ಅನ್ನೋದಿದೆಯಲ್ಲ, ಇದೊಂದು ಹೊಸ ದೃಷ್ಟಿಕೋನ ಅನ್ನಿಸ್ತು ನನ್ಗೆ. ಹಾಗಾದ್ರೆ ನಾವು ಭಗವಂತನನ್ನ ನಿರ್ದೋಷಿ ಅಂತ ಚಿಂತಿಸಿದ್ರೆ ಅದರ ಎಫೆಕ್ಟ್ ನಮಗೂ ಆಗುತ್ತಾ?
ಖಂಡಿತವಾಗಿ. ಅದಕ್ಕೊಂದು ಉಪಾಸನಾ ನಿಯಮವೇ ಇದೆ ಗೊತ್ತಾ?
ತಂ ಯಥಾ ಯಥಾ ಉಪಾಸತೆ ತಥೈವ ಭವತಿ ಅಂತ.
ಓ, ಇದ್ರ ಬಗ್ಗೆ ಕೇಳಿದೀನಿ.
ಅಂದ್ರೆ ನಾವು ದೇವರನ್ನ ಯಾವ ಗುಣಗಳಿಂದ ನೋಡಿ ಉಪಾಸನೆ ಮಾಡ್ತೀವೋ ಅವನು ಪ್ರಸನ್ನನಾಗಿ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಆ ಗುಣಗಳನ್ನ ನಮಗೂ ಕೊಡ್ತಾನೆ.
ಸರಿ.
ಇಲ್ಲಿ ಗಮನಿಸಬೇಕಾದ ಒಂದು ಒಳನೋಟ ಏನು ಅಂದ್ರೆ, ನಾವು ಕೇವಲ ಜ್ಞಾನ, ಆನಂದ ಅಷ್ಟೇ ಅಲ್ಲ, ದೇವರಲ್ಲಿರೋ ಆ ನಿರ್ದೋಷತ್ವವನ್ನು ಕೂಡ ಕಂಡು ಅದನ್ನ ಉಪಾಸನೆ ಮಾಡಿದ್ರೆ ನಮ್ಮ ಪರ್ಸನಾಲಿಟಿಯಲ್ಲೂ ಕೂಡ ದೋಷಮುಕ್ತ ಸ್ಥಿತಿಯ ಕಡೆಗೆ ಹೋಗ್ಬೋದು ಅನ್ನೋದು.
ಅಂದ್ರೆ ಇದು ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಟ್ರಾನ್ಸ್ಫಾರ್ಮೇಶನ್ಗೂ ದಾರಿ ಅಂತಾಯ್ತು.
ಹೌದು ಹೌದು, ಖಂಡಿತ.
ಈ ನಿರ್ದೋಷ ಉಪಸ್ಥಿಷ್ಟತ್ವವನ್ನ ಎಸ್ಟಾಬ್ಲಿಷ್ ಮಾಡೋಕೆ ಗ್ರಂಥದಲ್ಲಿ ಯಾನಾದ್ರೂ ತಾತ್ವಿಕ ಆಧಾರಗಳು, ಉದಾಹರಣೆಗೆ ಬ್ರಹ್ಮಸೂತ್ರಗಳ ರೆಫರೆನ್ಸ್ ಏನಾದ್ರೂ ಇದೆಯಾ?
ಖಂಡಿತ ಇದೆ. ಗ್ರಂಥಕಾರರು ಸುಮ್ಮನೆ ಹೇಳೋದಿಲ್ಲ, ತಮ್ಮ ವಾದಕ್ಕೆ ಬ್ರಹ್ಮಸೂತ್ರಗಳ ಆಧಾರವನ್ನು ಕೊಡ್ತಾರೆ. ಉದಾಹರಣೆಗೆ ಆನಂದದ ಹಾಗೇನೆ ನಿರ್ದೋಷ ಪಷ್ಟಿಷ್ಟತ್ವ ಕೂಡ ಉಪಾಸನೆ ಮಾಡಬೇಕಾದ ಮುಖ್ಯ ಗುಣ ಅಂತ ಹೇಳೋ ಸೂತ್ರಗಳಿವೆ. ಆಮೇಲೆ ಭಗವಂತ ಗುಣಪೂರ್ಣನಾಗಿರೋದ್ರಿಂದ ಅವನಲ್ಲಿ ದೋಷ ಇರೋಕೆ ಸಾಧ್ಯ ಇಲ್ಲ ಅಂತ ಹೇಳೋ ಸೂತ್ರಗಳು ಇವೆ.
ಓಕೆ.
ಮತ್ತೆ ಅವನು ಎಲ್ಲರ ದೋಷಗಳನ್ನು ಕಂಟ್ರೋಲ್ ಮಾಡೋ ಶಕ್ತಿ ಇರೋನು, ಹಾಗಾಗಿ ತಾನು ದೋಷಕ್ಕೆ ಒಳಗಾಗೋದಿಲ್ಲ. ಅವನ ಶಕ್ತಿ ಅಪಾರ, ಇನ್ಫೈನೈಟ್. ಸೊ ಅವನಿಗೆ ಶ್ರಮ, ಆಯಾಸ ಇರೋಲ್ಲ. ಎಲ್ಲರಿಗೂ ಅವರವರ ಕರ್ಮಕ್ಕೆ ತಕ್ಕಂತೆ ನಿಷ್ಪಕ್ಷಪಾತವಾಗಿ ಫಲ ಕೊಡ್ತಾನೆ.
ಹಾಗಾಗಿ ಪಕ್ಷಪಾತ, ಕ್ರೌರ್ಯ ಇತ್ಯಾದಿ ದೋಷಗಳು ಇಲ್ಲ.
ಹೌದು. ಈ ಎಲ್ಲ ಕಾರಣಗಳಿಂದ ಅವನಲ್ಲಿ ಅಜ್ಞಾನ, ದುಃಖ, ಕೋಪ, ದ್ವೇಷ, ಪಕ್ಷಪಾತ, ಆಯಾಸ ಈ ಥರದ ಯಾವುದೇ ದೋಷಗಳಿರೋದಕ್ಕೆ ಮೂಲಭೂತವಾಗಿಯೇ ಸಾಧ್ಯ ಇಲ್ಲ. ಅವನ ಪರಿಪೂರ್ಣತೆಯೇ ಅವನ ನಿರ್ದೋಷತ್ವಕ್ಕೆ ಆಧಾರ ಅಂತ ಸೂತ್ರಗಳು ಹೇಳ್ತವೆ.
ಅಂದ್ರೆ ಅವನ ಸರ್ವಶಕ್ತಿ, ಸರ್ವಜ್ಞತೆ, ಆಮೇಲೆ ಆ ನ್ಯಾಯಪರತೆ ಇವೇ ಅವನನ್ನ ದೋಷಗಳಿಂದ ಫ್ರೀ ಆಗಿ ಇಟ್ಟಿವೆ ಅಂತ ಅರ್ಥ ಮಾಡ್ಕೋಬಹುದು.
ಕರೆಕ್ಟ್.
ಸರಿ, ಇದು ತಾತ್ವಿಕ ಹಿನ್ನೆಲೆ ಆಯ್ತು. ಈಗ ಗಾಯತ್ರಿ ಮಂತ್ರದ ಒಳಗೆ ಹೋಗೋಣ. ಅದರ ಒಂದೊಂದು ಪದದಲ್ಲೂ ಈ ನಿರ್ದೋಷ ಪೃಷ್ಟತ್ವದ ಅರ್ಥ ಹೇಗೆ ಅಡಗಿದೆ ಅಂತ ನೋಡೋಣ. ಇಲ್ಲಿಂದ ಇದು ನಿಜವಾಗ್ಲೂ ಆಸಕ್ತಿಕರವಾಗುತ್ತೆ ಅನ್ಸುತ್ತೆ.
ಖಂಡಿತ ಖಂಡಿತ. ಗಾಯತ್ರಿ ಮಂತ್ರದ ಪ್ರತಿ ಪದವು ಭಗವಂತನ ಈ ನಿರ್ದೋಷ ಭ್ರಷ್ಟ ಸ್ವಭಾವವನ್ನ ಹೇಗೆ ಸೂಚಿಸುತ್ತೆ ಅಂತ ಲೇಖನದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಮೊದಲಿಗೆ ತತ್ ಪದವನ್ನೇ ತಗೊಳ್ಳೋಣ.
ಹಾ, ತತ್.
ತತ್ ಅಂದ್ರೆ ಆ ಪ್ರಸಿದ್ಧನಾದ ಪರಮಾತ್ಮ. ಅವನು ದೇಶ, ಕಾಲ, ಗುಣ ಹೀಗೆ ಎಲ್ಲದರಲ್ಲೂ ವ್ಯಾಪಿಸಿದ್ದಾನೆ.
ಸರ್ವವ್ಯಾಪಿ.
ಹೌದು, ವಿಭೂ ಅಂತಾರೆ. ಹೀಗೆ ಎಲ್ಲ ಕಡೆ ಎಲ್ಲ ಟೈಮ್ನಲ್ಲೂ ಇರೋ ಒಬ್ಬನಿಗೆ ಒಂದು ಜಾಗದಲ್ಲಿ ಇಲ್ಲದಿರೋದು, ಒಂದು ಕಾಲದಲ್ಲಿ ಇಲ್ಲದಿರೋದು ಅಥವಾ ಒಂದು ವಸ್ತುವಿಗೆ ಮಾತ್ರ ಸೀಮಿತನಾಗಿರೋದು, ಇಂಥ ಪರಿಚ್ಛಿನ್ನತ್ವದ ದೋಷಗಳು ಅಂದ್ರೆ ಲಿಮಿಟೇಷನ್ಸ್ ಇರೋಕ್ ಸಾಧ್ಯನಾ?
ಇಲ್ಲ, ಸಾಧ್ಯವೇ ಇಲ್ಲ.
ಸಾಧ್ಯವೇ ಇಲ್ಲ. ಹಾಗೇನೆ ಅವನು ಜ್ಞಾನಪೂರ್ಣ, ಫುಲ್ ನಾಲೆಡ್ಜ್. ಹಾಗಾಗಿ ಅಜ್ಞಾನ ಅನ್ನೋ ದೋಷಕ್ಕೆ ಜಾಗ ಎಲ್ಲಿದೆ?
ಇಲ್ಲ.
ಅವನು ಆನಂದಪೂರ್ಣ, ಕಂಪ್ಲೀಟ್ ಬ್ಲಿಸ್. ಹಾಗಾಗಿ ದುಃಖದ ದೋಷಕ್ಕೆ ಅವಕಾಶ ಇದೆಯಾ?
ಖಂಡಿತ ಇಲ್ಲ.
ಹೀಗೆ ಅವನ ಪ್ರತಿಯೊಂದು ಇನ್ಫೈನೈಟ್ ಕ್ವಾಲಿಟಿ ಅದಕ್ಕೆ ಆಪೋಸಿಟ್ ಆಗಿರೋ ದೋಷ ಇಲ್ಲ ಅನ್ನೋದನ್ನ ಸಹಜವಾಗಿಯೇ ಪ್ರೂವ್ ಮಾಡುತ್ತೆ.
ಇದು ಸ್ಪಷ್ಟವಾಯಿತು.
ತತ್ಪದ ಅವನ ಸರ್ವವ್ಯಾಪಿತ್ವ, ಗುಣಪೂರ್ಣತೆಯಿಂದ ಅವನ ನಿರ್ದೋಷಷ್ಟತ್ವವನ್ನು ಹೇಳುತ್ತೆ. ಸರಿ, ಹಾಗಾದ್ರೆ ಸವಿತುಹ ಪದದಲ್ಲಿ ಈ ಅರ್ಥ ಹೇಗೆ ಬರುತ್ತೆ? ಸವಿತೃ ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ ಅಂತ ಅಲ್ವಾ?
ಹೌದು, ಸವಿತುಹ ಅಂದ್ರೆ ಸೃಷ್ಟಿಕರ್ತನಾದ, ಎಲ್ಲರನ್ನೂ ಪ್ರೇರಿಸುವ ಭಗವಂತ. ಅವನು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಈ ಸೃಷ್ಟಿಯಲ್ಲಿ ಪ್ರಕೃತಿಯ ಮೂರು ಗುಣಗಳು ಇವೆ: ಸತ್ವ, ರಜಸ್ಸು, ತಮಸ್ಸು.
ತ್ರಿಗುಣಗಳು.
ಹೌದು. ಮತ್ತೆ ಅವುಗಳಿಂದ ಬರೋ ಸುಖ, ದುಃಖ ಇತ್ಯಾದಿ ಪರಿಣಾಮಗಳೂ ಇವೆ. ಆದರೆ ಸೃಷ್ಟಿಕರ್ತನಾದ ಅವನು ತಾನು ಸೃಷ್ಟಿ ಮಾಡಿದ ಈ ಪ್ರಾಕೃತಿಕ ಗುಣಗಳಿಂದ, ಅವುಗಳ ಇಫೆಕ್ಟ್ಸ್ಗಳಿಂದ ಕಂಪ್ಲೀಟಾಗಿ ಹೊರಗಿದ್ದಾನೆ, ಅತೀತನಾಗಿದ್ದಾನೆ.
ಅಂದ್ರೆ ಸೃಷ್ಟಿಯಲ್ಲಿದ್ರೂ ಅದರಿಂದ ಅಂಟಿಸ್ಕೊಳ್ಳೋದಿಲ್ಲ.
ಕರೆಕ್ಟ್. ಇನ್ನು ಸೃಷ್ಟಿಗೆ ಬೇಕಾದ ರಾ ಮೆಟೀರಿಯಲ್ಸ್, ಅಂದ್ರೆ ಮಹತ್ತತ್ವಾದಿಗಳೆಲ್ಲ ಅವನ ಕಂಟ್ರೋಲ್ನಲ್ಲಿ ಇವೆ ಹೊರತು ಅವನು ಅವುಗಳ ಕಂಟ್ರೋಲ್ನಲ್ಲಿ ಇಲ್ಲ. ಅಂದ್ರೆ ಪರಾಧೀನತೆ ಅನ್ನೋ ದೋಷ ಇಲ್ಲ. ಬ್ರಹ್ಮಸೂತ್ರ ಕೂಡ ಇದನ್ನೇ ಹೇಳುತ್ತೆ. ಇನ್ನು ಅವನ ಶಕ್ತಿ ಅಪಾರ ಅಲ್ವಾ? Infinite power. So ಈ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡೋ ಕೆಲಸದಲ್ಲಿ ಅವನಿಗೆ ಆಯಾಸ, ಶ್ರಮ, ಟಯರ್ಡ್ನೆಸ್ ಈ ಥರ ದೋಷಗಳ ಸೋಂಕೇ ಇಲ್ಲ.
ಓ, ಇಂಟ್ರೆಸ್ಟಿಂಗ್. ಸೃಷ್ಟಿಕರ್ತನಾದ್ರೂ ಸೃಷ್ಟಿಯ ದೋಷಗಳವನಿಗಿಲ್ಲ, ಮತ್ತೆ ಶ್ರಮವೂ ಇಲ್ಲ ಅವನಿಗೆ.
ಸರಿ, ಇದನ್ನ ಗಮನದಲ್ಲಿಟ್ಕೊಂಡು ಮುಂದಿನ ಪದ ವರೇಣ್ಯಂಗೆ ಬರೋಣ. ಇದರ ಅರ್ಥ ಶ್ರೇಷ್ಠ, ವರಿಸಲು ಯೋಗ್ಯ ಅಂತಲ್ವಾ? ಇದು ನಿರ್ದೋಷಾಷ್ಟಿಷ್ಟತ್ವಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ?
ಹೌದು, ವರೇಣ್ಯಂ ಅಂದ್ರೆ ಸರ್ವೋತ್ತಮನು, ಭಜಿಸಲು ಯೋಗ್ಯನಾದವನು. ಅವನು ಯಾಕೆ ಶ್ರೇಷ್ಠ? ಯಾಕಂದ್ರೆ ಅವನು ಅನಂತ ಕಲ್ಯಾಣ ಗುಣಗಳಿಂದ ತುಂಬಿದ್ದಾನೆ.
ಎಲ್ಲ ಒಳ್ಳೆಯ ಗುಣಗಳ ಒಂದು ಸಾಗರ ಅವನು. ಅದಕ್ಕೆ ಅವನು ವರೇಣ್ಯ. ಎಲ್ಲಿ ಇನ್ಫೈನೈಟ್ ಆಗಿ ಒಳ್ಳೆಯ ಗುಣಗಳಿದೆಯೋ ಅಲ್ಲಿ ಅವುಗಳಿಗೆ ವಿರುದ್ಧವಾದ ದೋಷಗಳಿಗೆ ಜಾಗ ಇರುತ್ತಾ?
ಖಂಡಿತ ಇರಲ್ಲ.
ಇರೋದಿಲ್ಲ. ಉದಾಹರಣೆಗೆ, ಪೂರ್ತಿಯಾಗಿ ಕರುಣೆ ಇರೋ ಕಡೆ ಕ್ರೌರ್ಯ ಇರೋಕ್ ಸಾಧ್ಯನಾ?
ಇಲ್ಲ.
ಪೂರ್ಣ ಜ್ಞಾನ ಇರೋ ಕಡೆ ಅಜ್ಞಾನ ಇರೋಕ್ಕಾಗತ್ತಾ?
ಇಲ್ಲ.
ಹೀಗೆ ಅವನ ಶ್ರೇಷ್ಠತೆಯೇ ಅವನ ನಿರ್ದೋಷಷ್ಠತ್ವವನ್ನು ತೋರಿಸುತ್ತೆ. ಅಷ್ಟೇ ಅಲ್ಲ, ಅವನು ಮೋಕ್ಷ ಕೊಡೋ ಸಾಮರ್ಥ್ಯ ಇರೋದ್ರಿಂದಲೂ ಶ್ರೇಷ್ಠ.
ಅವನು ಶ್ರೇಷ್ಠ ಗುಣಗಳೇ ದೋಷಗಳ ಅಭಾವವನ್ನ ಸೂಚಿಸುತ್ತವೆ ಅಂತ. ಓಕೆ, ಈಗ ಭರ್ಗಃ ಪದದ ಕಡೆ ಗಮನಹರಿಸೋಣ. ಇದಕ್ಕೆ ತೇಜಸ್ಸು, ನಾಶ ಮಾಡೋದು, ಹೀಗೆ ಬೇರೆ ಬೇರೆ ಅರ್ಥಗಳಿದೆ ಅಲ್ವಾ?
ಹೌದು, ಭರ್ಗಃ ಪದಕ್ಕೆ ತುಂಬಾ ಅರ್ಥಗಳಿವೆ. ಮತ್ತೆ ಅವೆಲ್ಲವೂ ನಿರ್ದೋಷಿಷ್ಠತ್ವವನ್ನೇ ಪಾಯಿಂಟ್ ಮಾಡ್ತವೆ. ಮೊದಲನೇದಾಗಿ ಭರ್ಗಃ ಅಂದ್ರೆ ಸ್ವಯಂ ಪ್ರಕಾಶ ಸ್ವರೂಪ, ಜ್ಞಾನ ಸ್ವರೂಪ.
ಲೈಟ್ ಇದ್ದಾಗೆ.
ಹೌದು. ಸೊ ಅವನಲ್ಲಿ ಅಜ್ಞಾನ ಅನ್ನೋ ಕತ್ತಲೆಗೆ ಜಾಗವೇ ಇಲ್ಲ.
ಎರಡನೇದಾಗಿ ಭರ್ಗಃ ಅಂದ್ರೆ ರಮಣೀಯ, ಆನಂದ ಸ್ವರೂಪ. ಪೂರ್ಣಾನಂದ ಸ್ವರೂಪನಾದ ಅವನಲ್ಲಿ ದುಃಖದ ಒಂದು ಚೂರು ಅಂಶ ಕೂಡ ಇರೋಕೆ ಸಾಧ್ಯವಿಲ್ಲ. ಮೂರನೆಯ ಮತ್ತು ಬಹಳ ಮುಖ್ಯವಾದ ಅರ್ಥ, ಭರ್ಗಃ ಅಂದ್ರೆ ಭಕ್ತರ ಪಾಪಗಳನ್ನ, ದೋಷಗಳನ್ನ ಭರ್ಜನ ಮಾಡೋನು, ಅಂದ್ರೆ ಸುಟ್ಟು ಬೂದಿ ಮಾಡೋನು. ಬೇರೆಯವರ ದೋಷಗಳನ್ನೇ ನಾಶ ಮಾಡೋ ಶಕ್ತಿ ಇರೋ ಅವನಲ್ಲಿ ಅಂತ ದೋಷಗಳು ತಾವೇ ಹೇಗೆ ಉಳಿದುಕೊಳ್ಳೋಕ್ ಸಾಧ್ಯ? ಇದು ಅಚಿಂತ್ಯ, ಅಂದ್ರೆ ನಮಗೆ ಪೂರ್ತಿ ಕಲ್ಪನೆ ಮಾಡ್ಕೊಳ್ಳೋಕಾಗಲ್ಲ. ಆದರೂ ಅವನ ಸ್ವರೂಪವೇ ಹಾಗೆ.
ಹೌದು, ಇದು ಲಾಜಿಕಲ್ ಆಗಿದೆ. ಬೇರೆಯವರ ದೋಷ ತೆಗೆಯೋನು ತಾನು ದೋಷ ಇಟ್ಕೊಂಡಿರೋಕಾಗಲ್ಲ.
ಕರೆಕ್ಟ್. ಅಷ್ಟೇ ಅಲ್ಲ, ಎಲ್ಲರನ್ನೂ ಪ್ರೇರೇಸೋ, ಪಾಲಿಸೋ ಅವನಿಗೆ ಬೇರೆಯವರಿಂದ ಸೋಲು, ಅವಮಾನ, ಕೋಪ, ದ್ವೇಷ ಈ ಥರದ ದೋಷಗಳು ಇರೋದಿಲ್ಲ.
ಈ ಚಿಂತನೆ ನಿಜಕ್ಕೂ ಆಳವಾಗಿದೆ. ಸರಿ, ಇನ್ನು ದೇವಸ್ಯ ಪದದ ಬಗ್ಗೆ ಏನ್ ಹೇಳ್ಬೋದು?
ದೇವ ಶಬ್ದಕ್ಕೆ ಸಾಮಾನ್ಯವಾಗಿ ಹೊಳೆಯುವವನು, ಆಟ ಆಡುವವನು, ವ್ಯವಹಾರ ಮಾಡುವವನು, ಸ್ತುತಿಸಲ್ಪಡುವವನು, ಎಲ್ಲರನ್ನೂ ಸಂತೋಷಪಡಿಸುವವನು ಈ ಥರದ ಅರ್ಥಗಳಿವೆ. ಅವನು ಸತ್ಯಕಾಮ, ಸತ್ಯಸಂಕಲ್ಪ, ಅಂದ್ರೆ ಅವನ ಇಚ್ಛೆ ಹೇಗೋ, ಅವನ ಸಂಕಲ್ಪ ಹೇಗೋ ಹಾಗೇನೆ ಎಲ್ಲ ನಡೆಯುತ್ತೆ. ಹಾಗಿದ್ದ ಮೇಲೆ ಅವನ ಇಚ್ಛೆಗೆ ವಿರುದ್ಧವಾಗಿ ಏನಾದರೂ ನಡೆದು ಅದರಿಂದ ಅವನಿಗೆ ದೋಷ ಬರೋಕ್ ಸಾಧ್ಯನಾ?
ಇಲ್ಲ, ಸಾಧ್ಯವಿಲ್ಲ.
ಇಲ್ಲ. ಅವನು ತನ್ನದೇ ಆದ ಒಂದು ಸ್ಪೆಷಲ್ ಪವರಿಂದ ಸ್ವಸಾಮರ್ಥ್ಯೇನೈವ ನಿರಸ್ತಃ ಎಲ್ಲಾ ದೋಷಗಳನ್ನು ದೂರ ಮಾಡಿಕೊಂಡಿದ್ದಾನೆ. ಈ ಸೃಷ್ಟಿ, ಸ್ಥಿತಿ, ಲಯ ಇದೆಲ್ಲ ಅವನಿಗೆ ಲೀಲೆ, ಆಟ ಇದ್ದ ಹಾಗೆ.
ಆಟ ಆಡುವಾಗ ಶ್ರಮ ಇರೋಲ್ಲ ಅಲ್ವಾ?
ಹೌದು, ಹಾಗೇನೆ. ಯಾವುದೇ ದೋಷ ತಗಲದಂತೆ ಯಾವಾಗಲೂ ಶುಭವಾಗಿ ಬಳಗೋನವನು. ಸಜ್ಜನರನ್ನ ಸಂತೋಷಪಡಿಸೋವನಲ್ಲಿ ದುಃಖದ ದೋಷ ತಾನೇ ಹೇಗೆ ಬರಲು ಸಾಧ್ಯ?
ಅವನ ಲೀಲೆ, ಸತ್ಯಸಂಕಲ್ಪ ಎಲ್ಲವೂ ಅವನ ನಿರ್ದೋಷೇಷ್ಟತ್ವವನ್ನೇ ಸಪೋರ್ಟ್ ಮಾಡ್ತವೆ. ನಾವು ಮಂತ್ರದಲ್ಲಿ ಧೀಮಹಿ ಅಂತ ಅವನನ್ನ ಧ್ಯಾನಿಸ್ತೀವಲ್ಲ, ಆ ಧ್ಯಾನದಲ್ಲೂ ಈ ನಿರ್ದೋಷೇಷ್ಟತ್ವದ ಅಂಶ ಇದೆಯಾ?
ಖಂಡಿತವಾಗಿಯೂ ಇದೆ. ಧೀಮಹಿ ಅಂದ್ರೆ ಧ್ಯಾನಿಸ್ತೇವೆ ಅಂತ. ನಾವು ಭಗವಂತನನ್ನ ಕೇವಲ ಗುಣಪೂರ್ಣ ಅಂತ ಧ್ಯಾನ ಮಾಡಿದ್ರೆ ಸಾಲ್ದು, ಅವನನ್ನ ನಿರ್ದೋಷೇಷ್ಠ ಅಂತನೂ ಧ್ಯಾನ ಮಾಡಬೇಕು. ಉಪನಿಷತ್ತುಗಳಲ್ಲಿ ನೇತಿ ನೇತಿ ಅಂತ ಹೇಳ್ತಾರಲ್ಲ.
ಹೌದು, ಇದು ಅಲ್ಲ, ಇದು ಅಲ್ಲ ಅಂತ.
ಅಂದ್ರೆ ಲೌಕಿಕವಾದ ಲಿಮಿಟೆಡ್ ಆದ ಗುಣಗಳನ್ನ ನೆಗೇಟ್ ಮಾಡ್ತಾ ಪರಮಾತ್ಮನ ಅನಂತ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರಲ್ಲ, ಅದೇ ರೀತಿ ಅವನಲ್ಲಿ ಅಜ್ಞಾನ, ದುಃಖ, ಲಿಮಿಟೇಷನ್, ಪರಾಧೀನತೆ ಈ ಥರದ ಎಲ್ಲ ದೋಷಗಳನ್ನ ನಿರಾಕರಿಸ್ತಾ ಅವನ ನಿರ್ದೋಷಿಷ್ಟತ್ವವನ್ನ ಧ್ಯಾನ ಮಾಡಬೇಕು. ಆ ಧ್ಯಾನವೇ ಧೀಮಹಿ.
ನೇತಿ ನೇತಿ ಚಿಂತನೆಯನ್ನ ಇಲ್ಲಿ ಕನೆಕ್ಟ್ ಮಾಡಿದ್ದು ಬಹಳ ಅರ್ಥಪೂರ್ಣವಾಗಿದೆ. ಇನ್ನು ಮಂತ್ರದ ಕೊನೆ ಭಾಗ, ಧಿಯೋ ಯೋ ನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಪ್ರೇರೇಸುತ್ತಾನೋ ಅವನು. ಇದು ಹೇಗೆ ನಿರ್ದೋಷಿಷ್ಟತ್ವವನ್ನ ಸೂಚಿಸುತ್ತೆ?
ಎಲ್ಲರ ಬುದ್ಧಿವೃತ್ತಿಗಳನ್ನ ಪ್ರೇರೇಸೋನವನು. ಹೀಗೆ ಎಲ್ಲರ ಆಕ್ಟಿವಿಟೀಸ್ಗೂ ಮೂಲ ಪ್ರೇರಕನಾಗಿರುವ ಅವನಲ್ಲಿ ಮರೆವು, ಅಲಕ್ಷ್ಯ, ಗಮನ ಕೊಡಮೆ ಇರೋದು, ತಪ್ಪು ತಿಳ್ಕೊಳ್ಳೋದು, ಈ ಥರದ ದೋಷಗಳಿರೋಕ್ ಸಾಧ್ಯನಾ?
ಸಾಧ್ಯವಿಲ್ಲ.
ಇಲ್ಲ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತಾರೆ ಲೇಖನದಲ್ಲಿ. ಕಂಸ, ಶಿಶುಪಾಲ, ದುರ್ಯೋಧನರಂತಹ ದ್ವೇಷಗಳು ಕೂಡ ಅವನ ಪ್ರೇರಣೆಯಿಂದಲೇ ಅವನನ್ನ ಬೈತಾರೆ, ನಿಂದಿಸ್ತಾರೆ.
ಓ, ಹಾಗಾ?
ಹೌದು. ಆದರೆ ಅವರ ಬೈಗುಳುಗಳಿಂದ ಭಗವಂತನಿಗೆ ಯಾವ ದೋಷನೂ ಅಂಟೋದಿಲ್ಲ. ಯಾಕಂದ್ರೆ ಶಾಸ್ತ್ರ ಹೇಳುತ್ತೆ ದೋಷಾಹ್ಯನ್ಯಾಶ್ರಯ ಅಂತ. ಅಂದ್ರೆ ದೋಷಗಳು ಅಸ್ವತಂತ್ರರಾದ, ಇಂಪರ್ಫೆಕ್ಟ್ ಆದ ಜೀವರನ್ನೇ ಅಂಟ್ಕೊಳ್ಳುತ್ತವೆ, ಸರ್ವಸ್ವತಂತ್ರನಾದ, ಪರ್ಫೆಕ್ಟ್ ಆದ ಪರಮಾತ್ಮನನ್ನಲ್ಲ.
ಅದೇ ಸಮಯದಲ್ಲಿ ಲಕ್ಷ್ಮೀದೇವಿಯಂತಹ ಶ್ರೇಷ್ಠ ಭಕ್ತರು ತನ್ನ ನಿರ್ದೋಷಾಪಿಷ್ಟತ್ವವನ್ನ ಸದಾ ಚಿಂತನೆ ಮಾಡುವ ಹಾಗೆ ಅವನು ಪ್ರೇರಣೆ ಕೊಡ್ತಾನೆ.
ಅಂದ್ರೆ ಕೆಟ್ಟವರ ದೂಷಣೆಗಳಿಂದಲೂ ಅವನು ಅಫೆಕ್ಟ್ ಆಗಲ್ಲ, ಒಳ್ಳೆಯವರ ಸ್ತುತಿಗೆ ಅವನೇ ಪ್ರೇರಕ.
ಆಹಾ, ಗಾಯತ್ರಿ ಮಂತ್ರದ ಪದಗಳ ಮೂಲಕ ನಿರ್ದೋಷಾಪಿಷ್ಟತ್ವವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಇದಲ್ಲದೆ ನಾರಾಯಣ ಮತ್ತೆ ಓಂ ಅಂದ್ರೆ ಪ್ರಣವ ಶಬ್ದಗಳು ಕೂಡ ಇದನ್ನೇ ಹೇಳ್ತವೆ ಅಂತ ಗ್ರಂಥದಲ್ಲಿ ಉಲ್ಲೇಖ ಇದೆ ಅಲ್ವಾ?
ಹೌದು. ಬ್ರೀಫಾಗಿ ಹೇಳೋದಾದ್ರೆ ನಾರಾಯಣ ಶಬ್ದಕ್ಕೆ ನಿರ್ದೋಷಾಪಿಷ್ಟತ್ವದ ದೃಷ್ಟಿಯಿಂದ ಮೂರರ್ಥಗಳನ್ನು ಹೇಳ್ತಾರೆ. ಒಂದು, ನ ಪ್ಲಸ್ ಅರ ಪ್ಲಸ್ ಅಯನ is equal to ದೋಷಗಳಿಗೆ ವಿರುದ್ಧನಾದವನು. ಎರಡು, ಅಯನ ಅಂದ್ರೆ ಆಶ್ರಯ. ನ ಅಯನಃ is equal to ದೋಷಗಳಿಗೆ ಆಶ್ರಯ ಅಲ್ಲದವನು. ಮೂರು, ನಾರ ಅಂದ್ರೆ ಜ್ಞಾನಿಗಳು, ಮುಕ್ತರು, ಅವರ ನಿರ್ದೋಷಿಷ್ಟ ಸ್ಥಿತಿಗೆ ಅಯನ ಅಂದ್ರೆ ಆಶ್ರಯನಾದವನು ಅಥವಾ ಪ್ರೇರಕನಾದವನು. ಹೀಗೆ ನಾರಾಯಣ ಶಬ್ದ ಆ ದೋಷರಾಹಿತ್ಯವನ್ನ ಸ್ಟ್ರಾಂಗ್ ಆಗಿ ಹೇಳುತ್ತೆ.
ಸರಿ, ಇನ್ನು ಓಂ.
ಇನ್ನು ಓಂ ಅಥವಾ ಪ್ರಣವಕ್ಕೆ ಬಂದ್ರೆ ಅದರಲ್ಲಿ ಅವ ಅನ್ನೋ ಧಾತು ಇದೆ. ಅದಕ್ಕೆ ರಕ್ಷಿಸೋದು, ನಾಶ ಮಾಡೋದು ಅಂತ ಅರ್ಥ. ಯಾರು ತನ್ನನ್ನ ನಿರ್ದೋಷಿಷ್ಟ ಅಂತ ಉಪಾಸನೆ ಮಾಡ್ತಾರೋ ಅಂಥ ಭಕ್ತರ ದೋಷಗಳನ್ನ ನಾಶ ಮಾಡಿ ಅವರನ್ನ ಸಂಸಾರದಿಂದ ರಕ್ಷಿಸೋನು ಓಂಕಾರವಾಚನಾದ ಪರಮಾತ್ಮ.
ಹೋ, ಅದ್ಭುತ.
ಹೀಗೆ ಅತ್ಯಂತ ಬೇಸಿಕ್ಕಾದ ಮಂತ್ರಗಳು ಕೂಡ ಅವನ ನಿರ್ದೋಷಿಷ್ಟತ್ವವನ್ನೇ ಸಾರ್ತವೆ.
ಹಾಗಾದ್ರೆ ಈ ಎಲ್ಲ ವಿವರವಾದ ಚರ್ಚೆಯಿಂದ ನಾವು ಒಟ್ಟಾರೆಯಾಗಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ಸಾರಾಂಶ ಏನು? ನಮ್ಮ ಕೇಳುಗರಿಗೆ ಇದರಿಂದ ಸಿಗೋ ಪ್ರಮುಖ ಅಂಶಗಳು ಯಾವುವು ಅಂತ ಹೇಳ್ಬಹುದಾ?
ಖಂಡಿತ. ಎರಡು ಮುಖ್ಯ ಅಂಶಗಳನ್ನು ನಾವು ಗಮನಿಸಬಹುದು. ಮೊದಲನೆಯದಾಗಿ, ಸಂಧ್ಯಾವಂದನೆ, ಗಾಯತ್ರಿ ಜಪದಂಥ ವೈದಿಕ ಕರ್ಮಗಳು ಅವು ಬರೀ ಹೊರಗಿನ ಆಚರಣೆಗಳಲ್ಲ.
ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡೋದಕ್ಕಿಂತ ಅರ್ಥಪೂರ್ಣ ಅನುಸಂಧಾನವೇ ಬೆಸ್ಟ್.
ಸರಿ, ಇದು
ಮೊದಲನೇ ಅಂಶ. ಎರಡನೇದಾಗಿ, ಭಗವಂತನ ನಿರ್ದೋಷಾಷ್ಟತ್ವದ ಚಿಂತನೆ ಅನ್ನೋದು ಇದು ಬರೀ ಒಂದು ಫಿಲಸಾಫಿಕಲ್ ಟಾಪಿಕ್ ಅಲ್ಲ. ಇದು ಅವನ ಸ್ವರೂಪವನ್ನ ಇನ್ನಷ್ಟು ಡೀಪಾಗಿ ಅರ್ಥ ಮಾಡ್ಕೊಡಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಮುಖ್ಯವಾಗಿ ನಮ್ಮ ಆಧ್ಯಾತ್ಮಿಕ ಸಾಧನೆಗೆ, ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಇದು ತುಂಬಾನೇ ಮೋಟಿವೇಟಿಂಗ್ ಆಗಿರೋದು.
ಈ ತಿಳುವಳಿಕೆಯ ಇವತ್ತಿನ ರೆಲೆವೆನ್ಸ್ ಏನು ಅಂತ ಯೋಚನೆ ಮಾಡಿದಾಗ, ನಮ್ಮ ಡೇ ಟು ಡೇ ಲೈಫ್ನಲ್ಲಿ ಇದನ್ನ ಹೇಗೆ ಅಪ್ಲೈ ಮಾಡ್ಕೋಬಹುದು? ಉದಾಹರಣೆಗೆ, ಲೈಫಲ್ಲಿ ಕಷ್ಟ ಸುಖಗಳು, ಏರಿಳಿತಗಳು ಬಂದಾಗ ಭಗವಂತನ ಈ ನಿರ್ದೋಷಾಷ್ಟ, ನಿರ್ವಿಕಾರ, ಸ್ಟೇಬಲ್ ಆದ ಸ್ವಭಾವನ ನೆನಪು ಮಾಡ್ಕೊಳ್ಳೋದು ಮನಸ್ಸಿಗೆ ಒಂದು ಸ್ಟ್ರೆಂತ್, ಒಂದು ಬ್ಯಾಲೆನ್ಸ್ ತಂದ್ಕೊಡ್ಬೋದಾ?
ಖಂಡಿತವಾಗಿಯೂ ಕೊಡುತ್ತೆ. ಲೇಖನದಲ್ಲೇ ಸೂಚಿಸಿರೋ ಹಾಗೆ ಜೀವನದಲ್ಲಿ ಕಷ್ಟ ಸುಖಗಳು ಬರೋದು ಸಹಜ. ಸುಖ ಬಂದಾಗ ಜಾಸ್ತಿ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಎಲ್ಲವೂ ಅವನ ಲೀಲೆ, ನಮ್ಮ ಕರ್ಮದ ಪ್ರಕಾರ ನಡೀತಿದೆ ಅಂತ ತಿಳಿಬೇಕು. ಭಗವಂತನ ಆ ನಿರ್ದೋಷಾಷ್ಟತ್ವ, ಕಲ್ಯಾಣ ಗುಣಪೂರ್ಣ ಸ್ಥಿರವಾದ ಸ್ವಭಾವವನ್ನ ನಾವು ಚಿಂತಿಸ್ತಾ ಇದ್ರೆ ನಮ್ಮ ಮನಸ್ಸು ಕೂಡ ಹೊರಗಿನ ಘಟನೆಗಳಿಂದ ಜಾಸ್ತಿ ಡಿಸ್ಟರ್ಬ್ ಆಗದೆ ಒಂದು ರೀತಿಯ ಸ್ಥಿಮಿತವನ್ನ, ಧೈರ್ಯವನ್ನ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಅದು ಬರೀ ತಾತ್ವಿಕ ತಿಳುವಳಿಕೆಯಲ್ಲ, ಒಂದು ಮೆಂಟಲ್ ಸ್ಟ್ರೆಂತ್ ಕೂಡ ಹೌದು.
ನೀವು ಮೊದಲೇ ಹೇಳಿದ ಉಪಾಸನೆಯ ಫಲದ ಬಗ್ಗೆ ಇನ್ನೊಮ್ಮೆ ನೆನ್ಪಿಸೋದಾದ್ರೆ?
ಹೌದು. ಆ ತಂ ಯಥಾಯಥೋಪಾಸತೆ ತಥೈವ ಭವತಿ ಅನ್ನೋ ಗೋಲ್ಡನ್ ರೂಲನ್ನ ನಾವು ಮರಿಬಾರ್ದು. ಭಗವಂತನ ನಿರ್ದೋಷಾಷ್ಟತ್ವವನ್ನ ನಾವು ಎಷ್ಟು ಆಳವಾಗಿ, ಎಷ್ಟು ನಿಷ್ಠೆಯಿಂದ ಚಿಂತಿಸ್ತೀವೋ ಅದು ನಿಧಾನವಾಗಿ ನಮ್ಮ ಸ್ವಂತ ಸ್ವಭಾವದ ಮೇಲೂ ಪ್ರಭಾವ ಬೀರುತ್ತೆ. ನಮ್ಮಲ್ಲಿರೋ ಕೋಪ, ಅಸೂಯೆ, ಅಹಂಕಾರ ಈ ತರಹದ ದೋಷಗಳನ್ನ ಗುರುತಿಸಿ ಅವುಗಳನ್ನ ಕಡಿಮೆ ಮಾಡ್ಕೊಳ್ಳೋಕೆ, ನಾವು ಕೂಡ ಪ್ಯೂರ್ ಆಗೋಕೆ ಇದೊಂದು ಬಹಳ ಪವರ್ಫುಲ್ ಆದ ಮೋಟಿವೇಶನ್ ಆಗ್ಬಲ್ಲದು.
ಈ ವಿವರಣೆ ನಿರ್ದೋಷಾಷ್ಟತ್ವದ ತಾತ್ವಿಕ ಆಯಾಮ ಮತ್ತೆ ಅದರ ಪ್ರಾಕ್ಟಿಕಲ್ ಯೂಸ್ ಎರಡನ್ನೂ ಸ್ಪಷ್ಟಪಡಿಸುತ್ತೆ. ಹಾಗಾದರೆ ಕೇಳುಗರಿಗೆ ಒಂದು ಅಂತಿಮ ಆಲೋಚನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣವೇ?
ಆಗ್ಬೋದು.
ನಾವು ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ, ಬೇರೆಯವರಲ್ಲಿ ಅಷ್ಟೇ ಯಾಕೆ, ನಮ್ಮಲ್ಲೇ ಕೂಡ ಅದೆಷ್ಟೋ ಅಪೂರ್ಣತೆಗಳನ್ನ, ದೋಷಗಳನ್ನ ಕಾಣ್ತೀವಿ ಅಲ್ವಾ?
ಹೌದು, ಸಹಜ.
ಭಗವಂತನ ಈ ಪರಿಪೂರ್ಣ ನಿರ್ದೋಷಾಪಿಷ್ಟತ್ವದ ಪರಿಕಲ್ಪನೆ ಇದೆಯಲ್ಲ, ಇದು ಈ ಅಪೂರ್ಣತೆಗಳನ್ನ ನಾವು ನೋಡೋ ರೀತಿ, ಅದನ್ನ ಸ್ವೀಕರಿಸುವ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದ್ಯಾ? ಇದರ ಬಗ್ಗೆ ಚಿಂತಿಸೋಕೆ ಇದೊಂದು ಅವಕಾಶ ಇರಬಹುದು.
ಖಂಡಿತವಾಗಿಯೂ. ಬಹಳ ಒಳ್ಳೆ ಚಿಂತನೆ ಇದು.